ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಪ್ರಥಮ ಅಧ್ಯಾಯದ 28ನೆಯ ಮಂತ್ರವನ್ನು ಗಮನಿಸೋಣ. ಪುರಾಕ್ರೂರಸ್ಯ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಯಜ್ಞ ದೇವತೆ, ವಿರಾಟ್ ಬ್ರಾಹ್ಮಿ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಅಂತಹ ದೋಷಗಳನ್ನು ಹೇಗೆ ನಿವಾರಿಸಬೇಕು ಅಂದರೆ ಹಿಂದಿನ ಮಂತ್ರಗಳಲ್ಲಿ ಕೆಲವೊಂದು ದೋಷಗಳ ಕುರಿತು ಹೇಳಿರುತ್ತದೆ. ಅವನ್ನು ಹೇಗೆ ನಿವಾರಿಸಬೇಕು, ಆ ವಿಷಯದಲ್ಲಿ ಮನುಷ್ಯರು ಮತ್ತೆ ಏನು ಮಾಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
पुरा क्रूरस्य विश्रिपो विरप्सिन्नुददाय पृथिवीम् जीवदानुम् यामैरयंश्चन्द्रमसि स्वदाभृतामुधीरासु अनुदिश्य यजन्ते। प्रोक्षणीरासादयद्विषतो वधू असि।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಪುರಾ ಮೊದಲಿಗೆ, ಕ್ರೂರಸ್ಯ ಶತ್ರುಗಳ ಅಂಗಗಳನ್ನು ಕತ್ತರಿಸಿ ಹಾಕುವಂತಹ, ವಿಸೃಪಃ ಯೋಧರ ನಾನಾ ವಿಧವಾದ ಯುದ್ಧ ಕಾರ್ಯಗಳ ಆಶ್ರಯ ಸ್ಥಾನವಾದ ಯುದ್ಧದಲ್ಲಿ ಅಂದರೆ ಶತ್ರುಗಳನ್ನು ಗೆದ್ದು ರಾಜ್ಯವನ್ನು ಪಡೆಯುತ್ತಾರೆ. ವೀರಪ್ಯನ್ ಮಹಾಗುಣಗಳಿಂದ ಕೂಡಿದ ಈಶ್ವರನೇ ಅಥವಾ ಮಹೈಶ್ವರ್ಯವನ್ನು ಆಶಿಸುವ ಮನುಷ್ಯನೇ, ಉದಾದಾಯ ಸೇನೆಯನ್ನು ಶಸ್ತ್ರಗಳನ್ನು ಸಂಪೂರ್ಣವಾಗಿ ತೆಗೆದುಕೊಂಡು ಪೃಥಿವಿ ವಿಶಾಲವು ಪ್ರಜಾಯುಕ್ತವೂ ಆದ ಜೀವದಾನು ಪ್ರಾಣಿಗಳಿಗೆ ಜೀವನಕ್ಕೆ ಬೇಕಾದ ವಸ್ತುಗಳನ್ನು ನೀಡುವ ಯಾಂ ಯಾವ ಪೃಥಿವಿಯನ್ನು ಐರಯನ್ ರಾಜ್ಯಕ್ಕಾಗಿ ಪಡೆಯುತ್ತಾರೆಯೋ, ಚಂದ್ರಮಸಿ ಚಂದ್ರಲೋಕದ ಸಮೀಪದಲ್ಲಿ ಅಥವಾ ಸಂತೋಷದಲ್ಲಿ ಸ್ವಧಾಭಿಹಿ ಅನ್ನಗಳಿಂದ ಕೂಡಿರುವ ತಾಂ ಅಂತಹ ಪೃಥಿವಿಯನ್ನು ವಿಚಾರಪೂರ್ವಕವಾಗಿ ಧೀರಾಸಹ ಮೇಧಾವಿಗಳು ಅನುದಿಶ್ಯ ಪಡೆದು ಶುದ್ಧಿಪಡಿಸಲು ಉದ್ದೇಶಿಸಿ, ಅಂದರೆ ನಿನ್ನನ್ನು ಪಡೆಯಲು ನಿನ್ನ ನಿಯಮಕ್ಕೆ ಅನುಕೂಲವಾಗಿ ನಡೆದುಕೊಳ್ಳಲು ಉದ್ದೇಶಿಸಿ ಯಜಂತೆ ಸದಾ ಯಜ್ಞವನ್ನು ಅನುಷ್ಠಾನ ಮಾಡುತ್ತಾರೆ. ಪ್ರೋಕ್ಷಣೀಹಿ ಪ್ರೋಕ್ಷಣೀಹಿ ಉತ್ತಮ ರೀತಿಯಲ್ಲಿ ಸೇಚನ ಮಾಡುವ ಕ್ರಿಯೆಗಳನ್ನು ಅಥವಾ ಸೇಚನ ಪಾತ್ರೆಗಳನ್ನು ಆಸಾದಯ ಸುತ್ತಲೂ ಸಂಪೂರ್ಣವಾಗಿ ಸ್ಥಾಪಿಸುತ್ತಾರೆ ಅಥವಾ ಸ್ಥಾಪಿಸುವಂತೆ ಮಾಡು.
ದ್ವಿಷತಃ ಶತ್ರುವಿನ, ವದಹ ವಧೆಯು, ನಾಶವು, ಅಸಿ ಉಂಟಾಗಲಿ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಓ ಜಗದೀಶ್ವರ, ನೀನೇ ಅನ್ನಗಳಿಂದ ಕೂಡಿ ಪ್ರಾಣಿಗಳಿಗೆ ಬೇಕಾದ ಪದಾರ್ಥಗಳನ್ನು ನೀಡುವ ಪೃಥ್ವಿಯನ್ನು ಚಂದ್ರಲೋಕಕ್ಕೆ ಸಮೀಪದಲ್ಲಿ ಸ್ಥಾಪಿಸಿರುವೆ. ಆದುದರಿಂದ ಮೇಧಾವಿಗಳು ಈ ಪೃಥ್ವಿಯನ್ನು ಹೊಂದಿ ನಿನ್ನ ನಿಯಮಕ್ಕೆ ಅನುಕೂಲವಾಗಿ ನಡೆದುಕೊಳ್ಳಲು ಉದ್ದೇಶಿಸಿ ನಿತ್ಯವೂ ಯಜ್ಞವನ್ನು ಮಾಡುತ್ತಾರೆ. ಆನಂದದಿಂದ ಇರುವ ಇಂತಹ ಮೇಧಾವಿ ಜನರು ಜೀವಿಗಳಿಗೆ ಬೇಕಾದ ಪದಾರ್ಥಗಳನ್ನು ನೀಡುವ ಈ ಪೃಥಿವಿ ರಾಜ್ಯವನ್ನು ಪಡೆಯಲು ಉದ್ದೇಶಿಸಿ ಸೇನೆ ಮತ್ತು ಶಸ್ತ್ರಗಳನ್ನು ಸಜ್ಜುಗೊಳಿಸಿಕೊಂಡು ಯುದ್ಧದಲ್ಲಿ ಶತ್ರುಗಳನ್ನು ಗೆದ್ದು ರಾಜ್ಯವನ್ನು ಪಡೆಯುತ್ತಾರೆ. ಹೀಗೆ ಮಾಡಿ ಮೇಧಾವಿ ಜನರು ಹಿಂದೆ ಉತ್ತಮ ಸೇಚನ ಕರ್ಮಗಳನ್ನು ಅಥವಾ ಯಜ್ಞ ಸಾಧನಗಳನ್ನು ಸ್ಥಾಪಿಸಿದರು. ಅಧಿಕವಾದ ಐಶ್ವರ್ಯವನ್ನು ಅಪೇಕ್ಷಿಸುವ ಮನುಷ್ಯನೇ, ನೀನು ಕೂಡ ವಿಚಾರಪೂರ್ವಕವಾಗಿ ಈ ಪೃಥಿವಿಯನ್ನು ಹೊಂದಿ ಈಶ್ವರನನ್ನು ಉದ್ದೇಶಿಸಿ ಯಜ್ಞ ಮಾಡು ಮತ್ತು ಉತ್ತಮವಾದ ಸೇಚನ ಕರ್ಮಗಳನ್ನು ಮಾಡು. ಅದರಿಂದ ಶತ್ರುಗಳ ನಾಶವಾಗುವುದು. ಹೀಗೆ ಮಾಡಿ ಸುಖದಿಂದ ಕಾರ್ಯದಲ್ಲಿ ತೊಡಗು. ಯಾವ ಈಶ್ವರನು ಅಂತರಿಕ್ಷದಲ್ಲಿ ಪೃಥಿವಿ ಲೋಕಗಳನ್ನು, ಪೃಥಿವಿ ಲೋಕಗಳ ಸಮೀಪದಲ್ಲಿ ಚಂದ್ರಲೋಕಗಳನ್ನು, ಚಂದ್ರಲೋಕಗಳ ಬಳಿ ಪೃಥಿವಿ ಲೋಕಗಳನ್ನು, ಒಂದರ ಬಳಿ ಮತ್ತೊಂದು ಇರುವಂತೆ ನಕ್ಷತ್ರಗಳನ್ನು, ಅವೆಲ್ಲವುಗಳ ಮಧ್ಯೆ ಸೂರ್ಯಲೋಕವನ್ನು, ಇವುಗಳಲ್ಲಿ ನಾನಾ ವಿಧ ಪ್ರಜೆಗಳನ್ನು ಸೃಷ್ಟಿ ಮಾಡಿ ಸ್ಥಾಪಿಸಿದ್ದಾನೆಯೋ ಆ ಈಶ್ವರನನ್ನೇ ಈ ಲೋಕದಲ್ಲಿರುವ ಎಲ್ಲ ಮನುಷ್ಯರು ಉಪಾಸನೆ ಮಾಡಬೇಕು. ಮನುಷ್ಯರು ಬಲದಿಂದಲೂ ಕ್ರಿಯಾನುಷ್ಠಾನದಿಂದಲೂ ಕೂಡಿದವರಾಗಿ ಶತ್ರುಗಳನ್ನು ಗೆಲ್ಲದಿದ್ದರೆ ಸ್ಥಿರವಾದ ರಾಜ್ಯ ಸುಖವನ್ನು ಎಂದಿಗೂ ಪಡೆಯಲಾರರು. ಯುದ್ಧ ಮತ್ತು ಬಲಗಳಿಲ್ಲದಿದ್ದರೆ ಶತ್ರುಗಳು ಹೆದರುವುದಿಲ್ಲ. ವಿದ್ಯೆ, ನ್ಯಾಯ ಮತ್ತು ವಿನಯಗಳಿಲ್ಲದಿದ್ದರೆ ಯಥಾವತ್ತಾಗಿ ಪ್ರಜೆಗಳನ್ನು ಪಾಲಿಸಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ಎಲ್ಲರೂ ಜಿತೇಂದ್ರಿಯರಾಗಿ ಈ ಪೃಥ್ವಿ ರಾಜ್ಯವನ್ನು ಪಡೆದು ಎಲ್ಲರಿಗೂ ಸುಖವನ್ನು ಉಂಟು ಮಾಡಲು ಉದ್ದೇಶಿಸಿ ಪ್ರಯತ್ನಶೀಲವಾಗಬೇಕು. ಇದು ಈ ಮಂತ್ರದ ಉಪದೇಶವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.